ಹಲೋ ಎವ್ರಿವಾನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಹಬ್ಬ ಮಾಡೋದ್ರಲ್ಲಿ ಫುಲ್ ಬ್ಯುಸಿಯಾಗಿ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ಬುಧವಾರದ vlog ಆಗಿರುತ್ತೆ. ಅಂದರೆ ನಾವು ಬುಧವಾರ ಅಂದರೆ ಮಂಗಳವಾರದಿಂದನೇ ಹಬ್ಬ ಸ್ಟಾರ್ಟ್ ಆಗಿರೋದಲ್ವ, ಸೊ ಹಾಗಾಗಿ ಇದು ಕಂಟಿನ್ಯೂ. ಅಂದರೆ ನನ್ನ ಹಳೆ ವಿಡಿಯೋ ಯಾರಾದರೂ ನೀವು ನೋಡಿಲ್ಲ ಅಂದರೆ ಹಳೆ ವಿಡಿಯೋನ ನೋಡ್ಕೊಬನ್ನಿ ನನ್ನ ಯೂಟ್ಯೂಬ್ ಚಾನಲಲ್ಲಿ. ಇದು ಬುಧವಾರದ ವಿಡಿಯೋ ಆಗಿರುತ್ತೆ. ಇವ ಅಂದರೆ ನಮ್ಮ ಅತ್ತೆ ಬೇವು ಉಡಬೇಕು ಅಂತ ಏನೋ ಹರಕೆ ಹೊತ್ಕೊಂಡಿದ್ರಂತೆ. ಅವರು ಹುಷಾರಿದ್ದಿರಲಿಲ್ಲ, ಹಾಗಾಗಿ ಅವರು ಹರಕೆ ಇತ್ತಂತೆ. ಅದನ್ನು ತೀರಿಸೋದಕ್ಕೆ ಅಂತ ನಾವು ಬುಧವಾರ ಅಮ್ಮನ ಹತ್ರ ಬಂದಿದ್ವಿ. ಹರಕೆನೆಲ್ಲ ತೀರಿಸ್ಬಿಟ್ಟು ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಮನೆಗೆ ಹೋಗೋಣ ಅಂತೇಳಿ ಅದನ್ನೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಇವಳು ನೋಡಿ ನಮ್ಮ ಗುಬ್ಬಿ ಮರಿ, ಅಂದರೆ ನನ್ನ ನಾದಿನಿ ಮಗಳು ಇವಳು. ಇವಳಿಗೆ ಇವಾಗ ಸೆವೆನ್ ಬಂದರೆ ಎಷ್ಟು ಒನ್ ಇಯರ್, ಏಪ್ರಿಲ್ ಸೆವೆನ್ ಬಂದರೆ ಇವಳಿಗೆ ಒನ್ ಇಯರ್ ಆಗುತ್ತೆ. ಇವಳು ಯಾರ ಜೊತೆನೂ ಬರಲ್ಲ ಅಂತ ಹೇಳ್ತಾಳೆ. ಯಾಕೆಂದರೆ ಇವಳು ತುಂಬಾ ಅವ್ರ ಅಮ್ಮನ ಅಟ್ಯಾಚ್ಮೆಂಟ್ ಜಾಸ್ತಿ ಆಗಿಬಿಟ್ಟು ಯಾರ ಜೊತೆನೂ ಹೋಗಲ್ಲ. ಸ್ವಲ್ಪ ಎತ್ಕೊಳ್ಳೋಣ ಅಂತಂದ್ರೂ ಅವಳು ಬರ್ತಾನೆ ಇರಲಿಲ್ಲ. ಸೊ ಅವಳಿಗೆ ಮತ್ತೆ ಅಳಿಸೋದು ಯಾಕೆ ಅಂದ್ಬಿಟ್ಟು ನಾವು ಅವಳನ್ನು ಜಾಸ್ತಿ ಫೋರ್ಸ್ ಮಾಡಿ ಏನೂ ಎತ್ಕೊಳ್ಳೋಕೆ ಹೋಗಲಿಲ್ಲ. ಅಮ್ಮನ ನೋಡಿ ಎಷ್ಟು ನಮ್ಮ ತಾಯಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾಳೆ ಅಂತ. ಅವಳ ಮುಖದಲ್ಲಿ ಕಳೆ ನೋಡೋದಕ್ಕೇ ಅಷ್ಟು ಖುಷಿ ಆಗುತ್ತೆ. ಹಾಗೆ ನಾವು ನಮ್ಮ ಅತ್ತೆ ಅದೇ ಬೇವು ಉಡ್ತಾರೆ ಅಂತ ಹೇಳಿದ್ನಲ್ವ, ಹಾಗಾಗಿ ನಾವು ಕಳಸ ಎಲ್ಲ ತೊಗೊಂಡೋಗಿದ್ವಿ. ಹಾಗೆ ಕಳಸ ಕೂಡ ಅಮ್ಮಂಗೆ ಬೆಳಗ್ಗೆ ಅಮ್ಮಂಗೆ ಕೈ ಮುಕ್ಕೊಂಡು ಬಂದ್ವಿ. ಅಪ್ಪ ಜಾತ್ರೆ ಅಂತೂ ತುಂಬಾ ಚೆನ್ನಾಗಿತ್ತು, ತುಂಬಾ ಗ್ರ್ಯಾಂಡಾಗಿ ಎಷ್ಟು ಚೆನ್ನಾಗಾಯಿತು ಜಾತ್ರೆ ಅಂತಂದರೆ ಹೇಳೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ರು. ಅದಾದಮೇಲೆ ಸಂಜೆ ಕೊಟ್ಟೆ ಕಡುಬು ಮಾಡ್ತಾರೆ ನಮ್ಮ ಕಡೆ. ಆ ಕೊಟ್ಟೆ ಕಡುಬಿಗೋಸ್ಕರ ಇದೆಲ್ಲ ಅಂಬ್ಲಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ಹಿಟ್ಟನ್ನು. ಹಾಗೆ ನಾವು ಅಮ್ಮಂಗೆ ಅಂದರೆ ಮನೇಲಿ ಒಂದು ಅಮ್ಮನ ಎಚ್ಚ ಎತ್ತುತ್ತಾರೆ, ಅಂದರೆ ಇಡ್ತಾರೆ. ಅದಕ್ಕೆ ನಾವು ಕೋಳಿ ಕೊಯ್ಯಬೇಕು. ಕೋಳಿನ ಕೊಯ್ದು ಅದಕ್ಕೆ ಇಡಬೇಕು. ಅದಕ್ಕೋಸ್ಕರ ಇದನ್ನು ಕೊಯ್ದುಬಿಟ್ಟು ಅಮ್ಮಂಗಿಟ್ಟು ಇದನ್ನು ನಾವೇ ತಿನ್ನಬೇಕು. ಸೊ ಹಾಗಾಗಿ ಎಲ್ಲರಿಗೂ ಗೊತ್ತಿರೋ ಹಾಗೆ ಅದನ್ನು ತಿನ್ ಆ ಕೋಳಿ ಕೊಯ್ದ ಮೇಲೆ ನಾವೇ ತಿನ್ನಬೇಕು. ಕೋಳಿ ಕೊಯ್ದ್ಮೇಲೆ ನೀವೇ ತಿನ್ನಬೇಕಲ್ವಾ ಅಂತ ಹೇಳಬೇಡಿ. ನೋಡಿ ಇಲ್ಲಿ ಈ ಥರ ಅಮ್ಮನ ಮಾಡಿ ಅದನ್ನು ಇಟ್ಟಿರುವಂಥದ್ದು. ಅದಾದಮೇಲೆ ಎಡೆ ಹಾಕಿಬಿಟ್ಟು ಆ ಎಡೆನ ನಾವೇ ಊಟ ಮಾಡೋದು. ಅದಾದಮೇಲೆ ಸಂಜೆ ಅದೇ ಕೊಟ್ಟೆ ಕಡುಬು ಮಾಡೋಕ್ಕೋಸ್ಕರ ಇದೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ನಮ್ಮ ಅತ್ತೆ, ನಮ್ಮಮ್ಮ, ಹಾಗೆ ನಮ್ಮ ದೊಡ್ಡ ಅತ್ತೆ ಎಲ್ಲರೂ ಸೇರಿ ಇದನ್ನು ರೆಡಿ ಮಾಡ್ಕೊತಾ ಇದ್ದಾರೆ. ಬಾಳೆಲೆ ಎಲ್ಲ ಬಾಡಿಸ್ಬಿಟ್ಟು ಕೊಟ್ಟೆ ಕ ಕಡುಬಿಗೆ ಕೊಟ್ಟೆನ ಕಟ್ಟಿ ಕಡುಬು ಎಲ್ಲ ಮಾಡೋಕ್ಕೋಸ್ಕರ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಅಂದರೆ ನಾವು ಗುರುವಾರ ಮತ್ತೆ ಊಟ ಇರುತ್ತೆ, ಬುಧವಾರನೂ ಊಟ ಇರುತ್ತೆ. ಅಂದರೆ ತುಂಬ ನಿಯರ್ ಇರೋರಿಗೆ, ಅಂದರೆ ಮನೇಲಿ ಹಬ್ಬಕ್ಕೆ ಬಂದಿರೋರಿಗೆ ಬುಧವಾರ ಸ್ವಲ್ಪ ಊಟ ಇರುತ್ತೆ, ಆವಾಗಲೂ ಕೂಡ ಮಟನ್ ಊಟನೇ ಇರುತ್ತೆ. ಹಾಗೆ ಗುರುವಾರ ಕೂಡ ಜಾಸ್ತಿ ಜನನ ಕರೆದಿರ್ತಾರೆ, ಆವಾಗ ಕೂಡ ಮಟನ್ ಊಟನೇ ಇರುತ್ತೆ. ಬಟ್ ಕಡುಬನ್ನು ನಾವು ಸಂಜೆ ದಿನ ಅಂದರೆ ಬುಧವಾರ ಸಂಜೆ ಊಟ ಇರುತ್ತಲ್ವ, ಆವತ್ತು ಮಾತ್ರ ಎಲ್ಲರಿಗೂ ಹಾಕುವಂಥದ್ದು. ಮಾರನೇ ದಿನ ಗುರುವಾರ ಮಾತ್ರ ಮಟನ್ಗೆ ಗೀ ರೈಸು ಮತ್ತು ಮಾಡಿರ್ತಾರೆ, ಅದಕ್ಕೋಸ್ಕರ ಕಡುಬನ್ನು ಏನೂ ಹಾಕಲ್ಲ. ಇಲ್ಲಿ ನೋಡಿ, ಸಂಜೆ ಅಂದರೆ ಬುಧವಾರ ಸಂಜೆ ಅಡುಗೆನ ನಮ್ಮ ಅಣ್ಣನೇ ಮಾಡಿದರು. ಅವರೇನೆ ಸಾಂಬಾರು, ಮಟನ್ ಸಾಂಬಾರು ಹಾಗೆ ಮಟನ್ ಎಲ್ಲ ಅವರೇ ಮಾಡಿದರು. ನೋಡಿ, ಮಟನ್ ಕೂಡ ರೆಡಿಯಾಗಿದೆ. ಇದೆಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಜಾತ್ರೆ ಕಡೆ ಹೋಗಿ ಬರೋಣ ಅಂತ ಹೇಳಿ ಮತ್ತೆ ಜಾತ್ರೆ ಕಡೆ ಬಂದ್ವಿ. ಸಂಜೆ ಎಲ್ಲರೂ, ನಾನು, ನನ್ನ ತಂಗಿ ಮತ್ತು ನನ್ನ ತಂಗಿ ನಾದಿನಿ ಎಲ್ಲ ಬಂದಿದ್ದರು. ಅವರನ್ನೆಲ್ಲ ಕರ್ಕೊಂಡು ಮತ್ತೆ ನಾನು ಜಾತ್ರೆ ಕಡೆ ಬಂದಿದ್ದೆ. ನೋಡ್ಕೊಂಡು ಹೋಗೋಣ ಜಾತ್ರೆ ಹೇಗಿದೆ ಅಂತ ಹೇಳಿ. ಅಂದರೆ ನಾವು ಬರ್ತಾನೇ ಇದ್ವಿ, ನಮ್ಮ ಮನೆ ನಿಯರ್ ಇರೋದ್ರಿಂದ ಜಾತ್ರೆ ಆರಾಮಾಗಿ ಆರಾಮ ಐದು ನಿಮಿಷದಲ್ಲಿ ಬಂದು ಹೋಗ್ಬೋದು. ಆದರೆ ಮನೇಲಿ ಕೆಲಸ ಇರೋದ್ರಿಂದ ಅಷ್ಟು ಬರೋಕ್ಕಾಗ್ತಾ ಇರಲಿಲ್ಲ. ಸಂಜೆ ಮಾತ್ರ ಟೈಮ್ ಸಿಗ್ತಾಯಿತ್ತು, ಹಾಗಾಗಿ ಬಂದು ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಜಾತ್ರೆಗೆ ಬಂದಿದ್ದೀವಿ. ಜಾತ್ರೆಯೂ ಎಲ್ಲ ವರ್ಷಕ್ಕಿಂತ ಈ ವರ್ಷ ಜಾತ್ರೆ ಕೂಡ ತುಂಬಾ ದೊಡ್ಡದಾಗಿ ಜೋರಾಗಿಯೇ ಇತ್ತು. ಯಾಕೆ ಅಂದರೆ ವರ್ಷ ವರ್ಷ ಸ್ವಲ್ಪ ಅಂಗಡಿಗಳು ಬರ್ತಾಯಿತ್ತು, ಈ ಸರಿ ಜಾಸ್ತಿ ಅಂಗಡಿಗಳು ಎಲ್ಲ ಇಟ್ಟಿದ್ದರು. ತುಂಬ ಅಂಗಡಿಗಳಂದರೆ ತುಂಬ ಅಂಗಡಿಗಳಿಟ್ಟಿದ್ರು. ಹಾಗಾಗಿ ನಮಗೆ ಜಾತ್ರೆ ತುಂಬ ಜೋರು. ಜಾತ್ರೆಯಲ್ಲಿ ಅಂಗಡಿಗಳು ಜಾಸ್ತಿ ಇದ್ದಷ್ಟು ಜಾತ್ರೆ ಜೋರು ಅಂತ ಅನಿಸುತ್ತಲ್ವ, ಹಾಗಾಗಿ ಜಾತ್ರೆ ತುಂಬಾ ಜೋರು ಅಂತ ಅನಿಸ್ತಾ ಇತ್ತು. ಹಾಗೆ ನಾಟಕ ಕೂಡ ಇತ್ತು, ಅದನ್ನು ಕೂಡ ಸ್ವಲ್ಪ ನೋಡಿಕೊಂಡು ಹಾಗೆ ಬಂದ್ವಿ. ಇದು ಬೆಳಗ ದಿನ ಅಂದರೆ ಗುರುವಾರದ vlog ಆಗಿರುತ್ತೆ. ಅಂದರೆ ನಾನು ಗುರುವಾರ ಊಟ ಇದೆ ಅಂತ ಹೇಳಿದ್ನಲ್ವ, ಅದಕ್ಕೆ ಇಲ್ಲಿ ಟೊಮೊಟೊ ಈರುಳ್ಳಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ನಮ್ಮಪ್ಪ, ನಮ್ಮ ಚಿಕ್ಕಪ್ಪ ಹಾಗೆ ನನ್ನ ಹಸ್ಬೆಂಡು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅಂದರೆ ಅಡುಗೆ ಮಾಡೋದಕ್ಕೆ ಒಬ್ಬರು ಬಂದಿದ್ದರು, ಅವ್ರಿಗೆ ಹೆಲ್ಪರ್ ಅಂತ ಯಾರೂ ಕರ್ಕೊಂಬಂದಿರಲಿಲ್ಲ, ಅದಕ್ಕೋಸ್ಕರ ನಾವೇ ಅವ್ರಿಗೆ ಹೆಲ್ಪೆಲ್ಲ ಮಾಡಿಕೊಟ್ವಿ. ಅದಕ್ಕೆ ನೋಡಿ ನಮ್ಮ ಚಿಕ್ಕಪ್ಪ ತರಕಾರಿ ಅಂದರೆ ಟೊಮೊಟೊ ಎಲ್ಲ ಹೆಚ್ಚಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನನ್ನ ಹಸ್ಬೆಂಡ್ ಕೂಡ ಅವ್ರಿಗೆ ಹೆಲ್ಪ್ ಮಾಡ್ತಾಯಿದ್ದಾರೆ. ಎಲ್ಲರೂ ಜೊತೆಗೆ ಸೇರಿಕೊಂಡು ಹಬ್ಬ ಮಾಡಿದ್ರೇ ಹಬ್ಬ ಅಲ್ವಾ, ಹಾಗಾಗಿ ನಮ್ಮ ಚಿಕ್ಕಪ್ಪ, ನಮ್ಮಪ್ಪ, ನಮ್ಮ ದೊಡ್ಡತ್ತೆ ಎಲ್ಲರೂ ಬಂದಿದ್ದರು. ಹಬ್ಬದಲ್ಲಿ ಎಲ್ಲರೂ ಇರೋದು ಇದ್ರೇ ಖುಷಿ ಅಲ್ವಾ. ನಾವು ಅಂದರೆ ಮಧ್ಯಾಹ್ನ ಊಟ ಇರೋದ್ರಿಂದ ನನ್ನ ತಂಗಿ ಮಗಳು ಅವಲಕ್ಕಿ ತಿಂತಾ ಇತ್ತು. ಕೊಡು ನನಗೂ ಸ್ವಲ್ಪ ಅಂತ ಹೇಳಿದ್ರೆ ಅವಳು ಕೆಳಗಡೆ ಬಿದ್ದಿದ್ನೆಲ್ಲ ನನಗೆ ತಿನ್ನಿಸ್ತಾ ಇತ್ತು. ಅವಳ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ನೋಡಿ ಇಲ್ಲಿ ಮಟನ್ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನಾನ್ ವೆಜ್ ತಿನ್ನೋರಿಗೆ ಇದೇನು ಅನಿಸಲ್ಲ, ವೆಜ್ ತಿನ್ನೋರಿಗೆ ಸ್ವಲ್ಪ ಏನಾದರೂ ಕಸಿವಿಸಿ ಅನಿಸ್ಬೋದು. ಇವರು ನನ್ನ ತಂಗಿ ನಾದಿನಿ ಮತ್ತು ನನ್ನ ತಂಗಿ. ಇವರು ನನ್ನ ಯೂಟ್ಯೂಬ್ ಚಾನಲ್ಗೆ ಹಾಯ್ ಹೇಳಿದೆ ಅಂತಂದರೆ ಅವ್ರಿಗೆ ನಾಚಿಕೆ ಆಗ್ತಾಯಿತ್ತಂತೆ, ಅದಕ್ಕೆ ಅವರು ನಾಚಿಕೆ ಮಾಡ್ಕೊತಾ ಇದ್ದರು. ಆದರೆ ವೀಡಿಯೋ ಮಾಡು ನಮ್ಮನ್ನು ಅಂತ ಹೇಳ್ತಾಯಿದ್ರು, ಆದರೆ ನಾಚಿಕೆ ಅಂತೆ, ಮಾತಾಡಿ ಅಂದರೆ ನಾಚಿಕೆ ಅಂತ ಹೇಳ್ತಾಯಿದ್ರು. ಕೆಲವ್ರಿಗೆ ಇರುತ್ತಲ್ವ, ಹಾಗಾಗಿ ನಾಚಿಕೆ ಅಂದಾಗ ನಾವು ಅವ್ರನ್ನ ಜಾಸ್ತಿ ಫೋರ್ಸ್ ಮಾಡೋಕ್ಕಾಗಲ್ಲ. ಅದಾದಮೇಲೆ ನಮ್ಮ ನೆಂಟರುಗಳೆಲ್ಲ ಬರ್ತಾಯಿದ್ರು ಮಧ್ಯಾಹ್ನ ಊಟಕ್ಕೆ ಎಲ್ಲ, ಅಂದರೆ ನೆಂಟರುಗಳೆಲ್ಲ ಬರ್ತಾಯಿದ್ರು. ಹಾಗಾಗಿ ಅವರನ್ನು ಮಾತಾಡ್ಸೋದಕ್ಕೆ ಅಂತ ಹೇಳಿ ನಾನು ಕೂಡ ಅವ್ರನ್ನೆಲ್ಲ ಮಾತಾಡಿಸ್ತಾ ಇದ್ದೆ. ಅದಾದಮೇಲೆ ನಮ್ಮೂರಲ್ಲಿ ಒಂದು ಪದ್ಧತಿ ಇದೆ. ಅಂದರೆ ಪದ್ಧತಿ ಅನ್ನೋದಕ್ಕಿಂತ ಅದೊಂದು ಮಿರಾಕಲ್ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ ನಮ್ಮೂರಲ್ಲಿ ಜಾತ್ರೆ ನಡೆಯುವಾಗ, ಅಂದರೆ ಊಟದ ದಿನ, ಅಂದರೆ ಗುರುವಾರ ದಿನ ಮಳೆ ಬರುತ್ತೆ, ಅಮ್ಮನ ಜಾತ್ರೆ ದಿನ ಮಳೆ ಬರುತ್ತೆ ಅನ್ನೋ ಒಂದು ಪದ್ಧತಿ ಇದೆ. ಅದೇ ವರ್ಷ ವರ್ಷವೂ ಮಳೆ ಬರ್ತಾಯಿತ್ತು. ಈ ವರ್ಷ ಕೂಡ ಮಳೆ ಬಂದಿತ್ತು. ಅದಕ್ಕೆ ಮಳೆ ಬಂದಿರೋದ್ರಿಂದ ಎಲ್ಲರೂ ಕೂತಿದ್ರು ಸುಮ್ಮನೆ. ಅಂದರೆ ಓಡಾಡೋಕ್ಕೆ ಅಷ್ಟು ಆಗಲ್ಲಲ್ವ ಮಳೆ ಬಂದರೆ. ಜನ ಕೂಡ ಎಲ್ಲ ರೋಡ್ಗಳು ಟ್ರಾಫಿಕ್ ಆಗಿಬಿಟ್ಟಿತ್ತು. ಓಡಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತಲ್ವ, ಮಳೆ ಕೂಡ ಬರ್ತಾಯಿತ್ತು, ಹಾಗಾಗಿ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಹಾಗಾಗಿ ಸ್ವಲ್ಪ ಜನ ಎಲ್ಲ ಹಾಗೆ ಕೂತಿದ್ದರು. ಹಾಗೆ ಊಟ ಎಲ್ಲ ಅಂದರೆ ಊಟಕ್ಕೆಲ್ಲ ಒಂದು ನಾನ್ನೂರೈವತ್ತರಿಂದ ಐನೂರು ಜನ ಆಗಿದ್ದರು ನಮ್ಮ ಮನೆಗೆ. ಊಟ ಎಲ್ಲ ಮುಗಿಸ್ಕೊಂಡು ನಾವು ಸ್ವಲ್ಪ ಅಂದರೆ ಸಂಜೆ ಸ್ವಲ್ಪ ಇದಕ್ಕೆ ಹೋಗಬೇಕು, ಜಾತ್ರೆಗೆ ಹೋಗಬೇಕು ಅಂತ ಎಲ್ಲ ಇತ್ತು. ಹಾಗೆ ಮಳೆ ಬಂದಿರೋದ್ರಿಂದ ಎಲ್ಲರಿಗೂ ಟೀ ಕಾಫಿ ಎಲ್ಲ ಮಾಡಿಕೊಟ್ವಿ. ಹಾಗಾಗಿ ಮಾಡಿರೋ ಅಡುಗೆಗಳನ್ನೆಲ್ಲ ಒಳಗಡೆ ತಂದು ಕೂಡ ಇಟ್ವಿ. ಯಾಕೆಂದರೆ ಮಳೇಲಿ ಹೊರಗಡೆ ಅಲ್ವಾ ಅಡುಗೆ ಮಾಡಿರೋದು, ಮಳೆ ಎಲ್ಲ ಬಂದರೆ ಸ್ವಲ್ಪ ಹಾಳಾಗಿಬಿಡುತ್ತೆ ಅಡುಗೆ ಅಂದ್ಬಿಟ್ಟು ಒಳಗಡೆ ಎಲ್ಲ ತಂದಿಟ್ವಿ. ನಮ್ಮ ಬಬ್ಲು ನೋಡಿ ಪಾಪ ಕರೆಂಟ್ ಕೂಡ ಹೋಗ್ಬಿಟ್ಟಿತ್ತು. ಅವನು ಇವರೇ ಎಷ್ಟು ಜನ ಬಂದಿದ್ದಾರಪ್ಪ, ಇವ್ರು ಯಾರು ಅಂತಲೇ ಗೊತ್ತಾಗದೆ ಅವನು ಕಕ್ಕ ಬಿಕ್ಕಿಯಾಗಿ ನೋಡ್ಕೊತ ಕೂತಿದ್ದ. ಹಾಗೆ ಎಲ್ಲರೂ ಕೆಲವು ನೆಂಟರು ಬ ಮಳೆ ಕಡಿಮೆ ಆದಮೇಲೆ ಕೂಡ ಕೆಲವು ಜನಗಳು ಊಟಕ್ಕೆ ಬರ್ತಾಯಿದ್ರು. ಮಳೆ ಬರೋದ್ರಿಂದ ಸ್ವಲ್ಪ ಮ ಜನ ಕಡಿಮೆ ಆಗಿದ್ದರು. ಆಮೇಲೆ ಮತ್ತೆ ಬರೋಕ್ಕೆ ಶುರು ಮಾಡಿದ್ರು. ಅವ್ರಿಗೆಲ್ಲ ಊಟ ಎಲ್ಲ ಹಾಕಿಬಿಟ್ಟು ಹಾಗೆ ಕೆಲವರು ಹೋಗೋರನ್ನೆಲ್ಲ ಕಳಿಸ್ಕೊಂಡು ಕಾಫಿ ಟೀ ಎಲ್ಲ ಮಾಡಿಕೊಡ್ತಾಯಿದ್ದೆ. ಕೆಲವರು ಮಧ್ಯೆ ಮಧ್ಯೆ ಬರ್ತಾಯಿದ್ರಲ್ವ, ಅವ್ರಿಗೂ ಟೀ ಕಾಫಿ ಕೊಡ್ತಾಯಿದ್ವಿ. ಯಾಕೆ ಅಂತಂದರೆ ಮಳೆ ಬರೋದ್ರಿಂದ ಸ್ವಲ್ಪ ಚಳಿನೂ ಶುರುವಾಗುತ್ತಲ್ವ, ಹಾಗಾಗಿ ಅದೆಲ್ಲ ಮುಗಿದ ಮೇಲೆ ನಾನು ನಿಂತ್ಕೊಂಡು ಸ್ವಲ್ಪ ನಮ್ಮ ಚಿಕ್ಕಪ್ಪ ಅವರ ಜೊತೆಗೆ ಒಂದು ಸ್ವಲ್ಪ ಮಾತಾಡ್ಕೊಂಡು ನಿಂತ್ಕೊಂಡಿದ್ದೆ. ನೋಡಿ, ನನ್ನ ಮಗ ಜಾತ್ರೆಯಿಂದ ಕೆಲವು ವಸ್ತುಗಳನ್ನು ತೊಗೊಂಬಂದು ಎಲ್ಲರಿಗೂ ತೋರಿಸ್ತಾ ಇದ್ದಾನೆ. ನಾನು ಇದನ್ನು ತೊಗೊಂಬಂದೆ, ಇದನ್ನು ತೊಗೊಂಬಂದೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಕೂತಿದ್ದಾನೆ. ಯಾವ ವಸ್ತುಗಳು ಬೆಂಗಳೂರಿಗೆ ಹೋಗೋವರೆಗೂ ಇರಲ್ಲ ಅನ್ಕೋತೀನಿ, ಯಾಕೆಂದರೆ ಅದು ಕ್ವಾಲಿಟಿ ಕೂಡ ಹಾಗೆ ಇದೆ. ಅವನು ಆ ಥರ ಆಟ ಆಡೋದ್ರಿಂದ ಯಾವ ವಸ್ತುಗಳು ನೀಟಾಗಿರಲ್ಲ ಅಂತ ಅನ್ಕೋತೀನಿ. ಹಾಗಾಗಿ ಎಲ್ಲರಿಗೂ ತೋರಿಸ್ತಾನೇ ಇದ್ದ. ಹಾಗೆ ಮತ್ತೆ ಸಂಜೆ ಜಾತ್ರೆಗೆ ಹೋಗಿ ಅಲ್ಲಿ ಮತ್ತೆ ಜಾತ್ರೆಯಲ್ಲಿ ಕೆಲವೊಂದನ್ನ ಶಾಪ್ ಮಾಡ್ಕೊಂಬಂದ ಅವನು. ಬರೀ ದಿನಾನೂ ಹೋಗೋದು, ತ್ರೀ ಡೇಸ್ ಹೋಗೋದು, ಜಾತ್ರೆ ಶಾಪ್ ಮಾಡ್ಕೊಂಬರೋದೇ ಆಗೋಯಿತು. ಅವರಿಬ್ಬರದ್ದೇ ಬರೀ ಜಾತ್ರೆ ಫುಲ್ಲು ಹಾವಳಿಯಾಗಿ ಹೋಗಿತ್ತು ನಮಗೆ. ಜಾತ್ರೆ ಎಲ್ಲ ತುಂಬ ಚೆನ್ನಾಗಿ ಬೇರೆ ಇತ್ತಲ್ವ. ಇದು ಮಾರನೇ ದಿನ ಅಮ್ಮನ ಬಿಡೋದು, ಅಂದರೆ ಶುಕ್ರವಾರ ಅಮ್ಮನ ಬಿಟ್ವಿ. ಅದು ಬೆಳಗ್ಗೆನೇ ನಾವು ಅಮ್ಮನ ಬಿಡ್ತೀವಿ, ಕಳಿಸ್ಕೊಡ್ತೀವಿ. ಅದು ಅದ್ರದ್ದು vlog ಆಗಿರುತ್ತೆ. ಅಂದರೆ ನಾನು ತ್ರೀ ಡೇಸ್ದು ಸ್ವಲ್ಪ ಮಿಕ್ಸ್ ಮಾಡಿ, ಅಂದರೆ ಕೆಲವೊಂದನ್ನು ಟೂ ಡೇಸ್ದು, ಬುಧವಾರ, ಗುರುವಾರ, ಶುಕ್ರವಾರ, ಬುಧವಾರದ್ದು, ಗುರುವಾರದ್ದು, ಶುಕ್ರವಾರದ್ದು ಮೂರು ದಿನದ್ದು ನಾನು ಸ್ವಲ್ಪ ಇಲ್ಲಿ ಮಿಕ್ಸ್ ಮಾಡಿ ಹಾಕಿರುವಂಥದ್ದು. ನೋಡಿ ಎಷ್ಟು ಜನ ಸೇರಿದ್ದಾರೆ ಅಂತ. ಅಮ್ಮನ ಬಿಡೋದಕ್ಕೆ ಸ್ವಲ್ಪ ಕಷ್ಟನೇ, ಆದ್ರೂ ಅಮ್ಮನ ಬಿಟ್ಟು ಕಳಿಸ್ಬೇಕು. ಮತ್ತು ಐದು ವರ್ಷ ಆದಮೇಲೆ ಮತ್ತೆ ಅಮ್ಮ ಬರಬೇಕಲ್ವ, ನಮ್ಮ ಊರಿಗೆ ಒಳ್ಳೇದು ಮಾಡಬೇಕಲ್ವ ಅಮ್ಮ. ಹಾಗಾಗಿ ಅಮ್ಮನ ಕಳಿಸೋದು ಎಲ್ಲನೂ ಮಾಡ್ತಾ ಇದ್ದಾರೆ ನೋಡಿ. ಡೊಳ್ಳು ಕುಣಿತದ ಸಮೇತ ಕಳಿಸ್ಕೊಡ್ತಾರೆ. ಇದನ್ನು ಕಳಿಸ್ಕೊಡೋಕ್ಕೆ ತುಂಬಾ ಹೊತ್ತಾಗುತ್ತೆ. ಅಂದರೆ ಬೆಳಗ್ಗೆ ಆರು ಗಂಟೆ ಆರೂವರೆಗೆಲ್ಲ ಶುರು ಮಾಡಿದ್ರು ಕಳಿಸೋದಕ್ಕೆ ಅಂತ. ಇದನ್ನು ಮೆರವಣಿಗೆ ಮಾಡಿಕೊಂಡು ಹೋಗಿ ಕಳಿಸ್ಬರೋ ಹೊತ್ತಲ್ಲಿ ತುಂಬಾ ಲೇಟ್ ಆಗುತ್ತೆ. ಹಾಗಾಗಿ ಎಲ್ಲರೂ ನಿಂತ್ಕೊಂಡು ನೋಡ್ತಾ ಇದ್ದಾರೆ ಅಮ್ಮನ. ಅಮ್ಮನ ಬಿಡುವಾಗ ಕೋಳಿ ಎಲ್ಲ ಹಾರಿಸ್ತಾರೆ. ಆ ಕೋಳಿ ಹಾರಿಸಿ ಹಾಗೆ ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಅಮ್ಮನ ಮಡ್ಲಲ್ಲಿಟ್ಟು ಎಲ್ಲ ಇದು ಮಾಡಿಕೊಂಡು ತೇರನ್ನು ಎಳ್ಕೊಂಡು ಹೋಗ್ತಾರೆ. ಬನ್ನಿ ಏನೇನು ಮಾಡ್ತಾರೆ, ಹೇಗೆ ಮಾಡ್ತಾರೆ ಅಂತೆಲ್ಲ ನೋಡ್ಕೊಂಬರೋಣ.
ಮುಂದೆ ಕುಡಿಯುವ ನೀರಿನ ಟ್ಯಾಂಕರ್ ಅನ್ನ ನಮ್ಮ ವಿಜಯವರು ಮುಂದೆ ನಿಲ್ಲಿಸಿದ್ದಾರೆ. ಈ ಒಂದು ಭವ್ಯ ಮೆರವಣಿಗೆಯಲ್ಲಿ ಯುವಕರ ಉತ್ಸಾಹ ತುಂಬಾ ಒಳ್ಳೆ ರೀತಿ ನಡೀತಾ ಇದೆ. ಸಾಗರದ ಮಾರಮ್ಮ ನಿನ್ನ ಪಾದಕ್ಕೂ, ಮಾರಮ್ಮ ನಿನ್ನ ಪಾದಕ್ಕೂ.
ನಿಧಾನ ನಿಧಾನ, ಅಮ್ಮನ ಗಾಲಿ ಇದ್ದ ಭಕ್ತಾದಿಗಳು ದೂರ ಸರಿದು ನಿಲ್ಬೇಕು. ಅಮ್ಮನ ರಥದ ಸ್ಟೈರಿಂಗ್ ಅನ್ನ ಕರೆಕ್ಟ್ ಆಗಿ ಹಿಡಿದು ಸರ್ಕಲ್ ನಲ್ಲಿ ತಿರುಗಿಸಿಕೊಂಡ ಕೆಲಸವನ್ನ ಡ್ರೈವರು ಮಾಡಿಕೊಡ್ಬೇಕು.
ಅಮ್ಮನೆಲ್ಲ ಕಳಿಸಿ ಬಂದ್ವಿ. ಅಮ್ಮನೆಲ್ಲ ಕಳಿಸಿ ಬಂದಾದಮೇಲೆ ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ನಮ್ಮಮ್ಮ, ನಮ್ಮ ತಂಗಿ ಹಾಗೆ ನಮ್ಮಪ್ಪ ಕರ್ಕೊಂಡು ಹೋಗೋಕ್ಕೆ ಬಂದಿದ್ದರು. ನಮ್ಮ ತಂಗಿನ, ನಮ್ಮ ಅಮ್ಮನ ಹಾಗೆ ನಮ್ಮ ಅಜ್ಜಿನ. ಅದ್ರ ಜೊತೆಗೆ ನನ್ನ ಮಗಳು ಕೂಡ ನಾನು ಹೋಗ್ತೀನಿ ಅಮ್ಮ, ಹೇಗೂ ರಜೆ ಇದೆಯಲ್ಲ, ನಾನು ಬ್ಯಾಂಗ್ಳೂರು ಬರಲ್ಲ ಅಂತೇಳಿ ಅವಳು ನಾನು ಹೋಗ್ತೀನಿ ಅಂತ ಅವಳು ಕೂಡ ಕೂತ್ಕೊಂಡ್ಬಿಟ್ಟಿದ್ದಾಳೆ. ಬೇಡ, ಸ್ವಲ್ಪ ದಿನ ಇದ್ಬಿಟ್ಟು ಹೋಗೋಣ ಬಾ, ಆಮೇಲೆ ನನ್ನ ಜೊತೆನೇ ವಾಪಸ್ ಬರುವಂತೆ ಅಂತ ಹೇಳಿದ್ರು. ಅವಳು ಕೇಳೋಕ್ಕೆ ತಯಾರಿರಲಿಲ್ಲ. ನೋಡಿ, ಅವಳು ನನಗೆ ಬಾಯ್ ಹೇಳಿ ಹೊರಟು ನಿಂತಿದ್ದಾಳೆ. ಯಾಕೆಂದರೆ ಅವಳಿಗೆ ನಮ್ಮ ಅಪ್ಪನ ಮನೇಲಿ ಇರೋದು ಅಂದರೆ ಸ್ವಲ್ಪ ತುಂಬಾ ಇಷ್ಟ. ಅದ್ರ ಜೊತೆಗೆ ನನ್ನ ತಂಗಿ ಮಗಳು ನೋಡಿ, ಅದು ಅಕ್ಕನ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಕೂತ್ಕೊಂಡಿದೆ. ನನಗೆ ಅಕ್ಕ ಬೇಕು, ಅಕ್ಕನ ಜೊತೆಗೆ ಆಟ ಆಡಬೇಕು ಅಂತ. ಅದಕ್ಕೆ ಅವರನ್ನೆಲ್ಲ ಬಾಯ್ ಹೇಳಿಬಿಟ್ಟು ಕಳಿಸ್ಬಿಟ್ಟು ನಾವು ಕೂಡ ಬಂದ್ವಿ. ಅವ್ರಿಗೆ ನನ್ನ ಮಗಳಿಗೆ ಇಲ್ಲಿರೋದ್ರಕ್ಕಿಂತ ಊರಲ್ಲಿರೋದೇ ಬಹಳ ಇಷ್ಟ, ಬ್ಯಾಂಗ್ಳೂರ್ಗಿಂತ ಅವಳಿಗೆ ಊರೇ ತುಂಬ ಇಷ್ಟ. ಹಾಗಾಗಿ ಅವ್ರನ್ನ ಕಳಿಸಿದ್ವಿ. ಹಾಗೆ ಇವತ್ತಿನ ಬ್ಲಾಗ್ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. Thank you for watching.